ವರುಣನ ಆರ್ಭಟ ಈಗ ಎಲ್ಲೆಡೆ ಹೆಚ್ಚಾಗಿದೆ. ಈಗ ರಾಯಚೂರಿನಲ್ಲೂ ಮಳೆಯ ಅಬ್ಬರ ಹೆಚ್ಚಾಗಿದ್ದು, ರಾತ್ರಿ ಸುರಿದಂತಹ ಮಳೆಯಿಂದಾಗಿ ದೇವಸ್ಥಾನಕ್ಕೆ ನೀರು ನುಗ್ಗಿರುವಂತದ್ದು. ರಾಯಚೂರಿನಲ್ಲೂ ನಿಲ್ಲದ ಮಳೆಯ ಅಬ್ಬರ, ರಾತ್ರಿ ಸುರಿದಂತಹ ಮಳೆಯಿಂದ ದೇವಸ್ಥಾನಕ್ಕೆ ನೀರು ನುಗ್ಗಿದೆ. ರಾಯಚೂರಿನಲ್ಲಿ ಮಳೆಯ ಅಬ್ಬರ ಹೆಚ್ಚಾಗಿದೆ. ನಿರಂತರವಾಗಿ ಸುರಿದ ಮಳೆಗೆ ಮಹಾಂತೇಶ್ವರ ದೇವಸ್ಥಾನಕ್ಕೆ ನೀರು ನುಗ್ಗಿದೆ. ಸಂಪೂರ್ಣವಾಗಿ ದೇವಸ್ಥಾನ ಜಲಾವೃತಗೊಂಡಿದೆ. ರಾಯಚೂರಿನಲ್ಲಿ ನಿರಂತರವಾಗಿ ನಿನ್ನೆ ರಾತ್ರಿ ಇಡೀ ಮಳೆ ಸುರಿದಿದೆ. ಮಳೆಯ ಅಬ್ಬರದಿಂದ ರಾತ್ರಿ ಇಡೀ ಏನ್ ಮಳೆ ಸುರಿದಿತ್ತು, ಈ ಒಂದು ಅಬ್ಬರದಿಂದ ದೇವಸ್ಥಾನಕ್ಕೆ ನೀರು ನುಗ್ಗಿರುವಂತದ್ದು. ರಾಯಚೂರಿನ ಮಹಾಂತೇಶ್ವರ ದೇವಸ್ಥಾನಕ್ಕೆ ಈಗ ನೀರು ನುಗ್ಗಿರುವಂತದ್ದು. ಮಳೆರಾಯನ ಆರ್ಭಟ ಎಲ್ಲೆಡೆ ಹೆಚ್ಚಾಗಿದ್ದು, ರಾಯಚೂರಿನಲ್ಲೂ ನಿರಂತರವಾಗಿ ಸುರಿದಂತಹ ಮಳೆಗೆ ಈಗ ಮಹಾಂತೇಶ್ವರ ದೇವಸ್ಥಾನಕ್ಕೆ ನೀರು ನುಗ್ಗಿದೆ. ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನಲ್ಲಿ ಬರುವಂತಹ ಹೊಸೂರು ಸಿದ್ದಾಪುರ ಗ್ರಾಮದಲ್ಲಿರುವಂತಹ ದೇವಸ್ಥಾನಕ್ಕೆ ಈಗ ಮಳೆ ನೀರು ನುಗ್ಗಿರುವಂಥದ್ದು. ತಡರಾತ್ರಿ ಸುರಿದಂತಹ ಭಾರೀ ಮಳೆಯಿಂದಾಗಿ ಗ್ರಾಮದ ಆರಾಧ್ಯ ದೈವ ಶ್ರೀ ಮಹಾಂತೇಶ್ವರ ದೇವಸ್ಥಾನಕ್ಕೆ ನೀರು ನುಗ್ಗಿದ ಪರಿಣಾಮವಾಗಿ ಬೆಳಗ್ಗೆ ಪೂಜೆ ಸಲ್ಲಿಸಲು ಹೋಗದ ಪರಿಸ್ಥಿತಿ ಅಲ್ಲಿ ನಿರ್ಮಾಣವಾಗಿತ್ತು. ಭಕ್ತರು ಕೂಡ ಪರದಾಡುವಂತಹ ಪ್ರಸಂಗ ಅಲ್ಲಿ ಕಂಡುಬಂದಿತ್ತು. ಇದಕ್ಕೆ ಸಂಬಂಧಿಸಿದಂತೆ ಮಾತನಾಡಿದಂತಹ ಗ್ರಾಮದ ನಿವಾಸಿಯಾದಂತಹ ರಂಗಪ್ಪ ಕಾವಲಿ ಅವರು, ದೇವಸ್ಥಾನಕ್ಕೆ ನೀರು ನುಗ್ಗಲು ಕಾರಣ ಈ ಹಿಂದೆ ನರೇಗಾದಲ್ಲಿ ನಿರ್ಮಾಣ ಮಾಡಿದಂತಹ ಅವೈಜ್ಞಾನಿಕ ಚರಂಡಿಯೇ ಇದಕ್ಕೆ ಕಾರಣ ಅಂತ ಹೇಳಿರುವಂಥದ್ದು. ಇನ್ನು ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ಮಹಲಿಂಗ್ ದೊಡ್ಡಮನಿ ಅವರು ನಮ್ಮ ಫೋನ್ ಸಂಪರ್ಕದಲ್ಲಿದ್ದಾರೆ. ಮಹಲಿಂಗ್ ಅವರೇ, ಇನ್ನು ಆ ಒಂದು ದೇವಸ್ಥಾನದಲ್ಲಿ ಪ್ರತಿ ಸತಿ ಮಳೆ ಬಂದಾಗ್ಲೂ ಇದೇ ರೀತಿ ವ್ಯವಸ್ಥೆ ಇರುತ್ತೋ ಅಥವಾ ಈ ಸತಿ ಈ ರೀತಿ ಆಗಿದೆಯೋ, ಎಷ್ಟು ವರ್ಷದಿಂದ ನಡೀತಿದ್ಯೋ ಅಥವಾ ತಿಂಗಳದಿಂದ ಇದೇ ರೀತಿ ಆಗ್ತಿದ್ಯೋ, ಯಾರು ಇದನ್ನ ಪ್ರಶ್ನೆ ಮಾಡೋರಿಲ್ವಾ? ಗ್ರಾಮಸ್ಥರೆಲ್ಲ ಯಾವ ರೀತಿಯಾಗಿ ಓಡಾಡ್ತಾ ಇದ್ದಾರೆ ಅಲ್ಲಿ?
ಹೌದು ರಕ್ಷಾ, ಏನು ರಾಯಚೂರು ಜಿಲ್ಲೆ ದೇವದುರ್ಗ ತಾಲೂಕಿಗೆ ಸಂಬಂಧಪಟ್ಟಂತ ಒಂದು ಹೊಸೂರು ಗ್ರಾಮ ಪಂಚಾಯತಿ, ಆ ಒಂದು ಗ್ರಾಮ ಪಂಚಾಯತಿಯಲ್ಲಿ ಹೊಸೂರು ಸಿದ್ದಾಪುರ ಅಂತ ಏನೋ ಒಂದು ಗ್ರಾಮ ಪಂಚಾಯತಿ, ಆ ಗ್ರಾಮ ಪಂಚಾಯತಿಯಲ್ಲಿ ದೇವಸ್ಥಾನ ಇದೆ, ಮಾರುತೇಶ್ವರ ದೇವಸ್ಥಾನ ಅಂತೇಳಿ. ಸುಮಾರು ವರ್ಷಗಳಿಂದ ಇದೇ ರೀತಿಯ ಒಂದು ಸಮಸ್ಯೆ ಎದ್ದು ಕಾಣುತ್ತಿದೆ. ಮಳೆ ಪ್ರತಿ ಸಲ ಮಳೆ ಬಂದಂತ ಸಂದರ್ಭದಲ್ಲಿ ಈ ಮಳೆ ನೀರು ಅಥವಾ ಅಲ್ಲಿರುವಂತ ಚರಂಡಿ ನೀರು ಆ ದೇವಸ್ಥಾನ ಒಳಗಡೆ ನುಗ್ಗುವಂತ ಪರಿಸ್ಥಿತಿ ಆ ಒಂದು ಗ್ರಾಮದಲ್ಲಿ ನಿರ್ಮಾಣ ಆಗಿದೆ ರಕ್ಷಾ.
ಈ ಬಗ್ಗೆ ಅಲ್ಲಿನ ಗ್ರಾಮ ಪಂಚಾಯಿತಿ ಅವರು ಏನು ಕ್ರಮವನ್ನ ಕೈಗೊಂಡಿಲ್ವಾ?
ಈ ಹಿಂದೆ ಇದೇ ರೀತಿ ಸಮಸ್ಯೆ ಆದಾಗ ಗ್ರಾಮ ಪಂಚಾಯತಿಯಿಂದ ಒಂದು ನರೇಗಾ ಯೋಜನೆಯಲ್ಲಿ ಒಂದು ಚರಂಡಿ ನಿರ್ಮಾಣ ಮಾಡಲು ಒಂದು ಅನುದಾನ ಇಟ್ಟಿಸಿ ಅಲ್ಲಿ ನಿರ್ಮಾಣ ಮಾಡ್ತಾರೆ. ಅಲ್ಲಿ ಅವೈಜ್ಞಾನಿಕವಾಗಿ ಒಂದು ಕಾಮಗಾರಿ ಮಾಡಿರೋದ್ರಿಂದ ಇನ್ನಷ್ಟು ನೀರು ದೇವಸ್ಥಾನಕ್ಕೆ ನುಗ್ಗುವಂತ ಪರಿಸ್ಥಿತಿ ಅಲ್ಲಿ ನಿರ್ಮಾಣ ಆಗಿದೆ ರಕ್ಷಾ.
ಈ ಬಗ್ಗೆ ಅಧಿಕಾರಿಗಳನ್ನ ಗ್ರಾಮಸ್ಥರು ಪ್ರಶ್ನೆ ಮಾಡಿದ್ರ? ಏನ್ ಹೇಳ್ತಾ ಇದ್ದಾರೆ ಈ ಬಗ್ಗೆ?
ಗ್ರಾಮಸ್ಥರು ಹಲವು ಬಾರಿ ಗ್ರಾಮ ಪಂಚಾಯತಿಗೆ ಮನವಿ ಮಾಡಿದ್ರು ಮತ್ತು ಅದೇ ಒಂದು ಸ್ಥಳ, ಅದೇ ಊರಲ್ಲಿ ಹೊಸೂರು ಸಿದ್ದಾಪುರ ಊರಲ್ಲಿ ಗ್ರಾಮ ಪಂಚಾಯತ್ ಇರೋದ್ರಿಂದ ಅಲ್ಲಿ ಗ್ರಾಮಸ್ಥರು ಹಲವು ಬಾರಿ ಅಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ. ಮತ್ತೆ ಆಡಳಿತ ಮಂಡಳಿಯವರ ಅಧ್ಯಕ್ಷರಿಗೂ ಅದೇ ಊರಿನವರ ಗ್ರಾಮಸ್ಥರು ಅಧ್ಯಕ್ಷರು ಇದ್ದಾರೆ ರಕ್ಷಾ, ಅವರಿಗೆ ಆಗ್ಲೇ ಹಲವು ಬಾರಿ ಮಾಹಿತಿ ಕೊಟ್ಟಿದ್ದಾರೆ ಮತ್ತು ಲಿಖಿತ ರೂಪದಲ್ಲಿ ಕೂಡ ಕೊಟ್ಟರು ಕೂಡ ಇದುವರೆಗೆ ಯಾವುದೇ ರೀತಿಯ ಕ್ರಮ ಕೈಗೊಂಡಿಲ್ಲ. ಮತ್ತು ಅಲ್ಲಿ ಜನರ ಒಂದು ಪ್ರತಿ ವರ್ಷ ಇದೇ ರೀತಿ ಆಗಿರೋದ್ರಿಂದ ಅಲ್ಲಿ ಜನರು ಬಹಳ ರೋಷವಾಗಿದ್ದಾರೆ ರಕ್ಷಾ.
ಊರಿನಲ್ಲಿರುವಂತಹ ಈ ಒಂದು ದೇವಸ್ಥಾನದಲ್ಲಿ ಮಾತ್ರ ಈ ರೀತಿ ನೀರು ನಿಂತ್ಕೊಳ್ಳೋದಾ ಅಥವಾ ಊರು ಫುಲ್ ಎಲ್ಲ ಇದೇ ರೀತಿ ಆಗಿರುತ್ತಾ?
ಈ ನಾವು ಉದಾಹರಣೆ ಒಂದು ದೇವಸ್ಥಾನ ನೋಡಬಹುದು ರಕ್ಷಾ. ಮೇನು ದೇವಸ್ಥಾನ ಈಗ ನಮ್ಮ ಹಳ್ಳಿ ಅಂತ ಪ್ರದೇಶದಲ್ಲಿ ದೇವಸ್ಥಾನಗಳು ಒಂದು ಅದ್ಭುತವಾಗಿ ಯಾವುದೇ ರೀತಿ ತೊಂದರೆ ಆಗದ ರೀತಿಯಲ್ಲಿ ಇರ್ತವೆ. ಮತ್ತು ದೇವಸ್ಥಾನಕ್ಕೆ ಈ ರೀತಿ ಆಗಿದೆ ಅಂದ್ರೆ ಆ ಊರಲ್ಲಿ ಕೂಡ ಸುತ್ತಮುತ್ತ ವಾರ್ಡ್ಗಳಲ್ಲಿ ಹಲವು ಸಮಸ್ಯೆ ಇದೆ. ಇದೇ ರೀತಿ ಚರಂಡಿ ನೀರು ಅಥವಾ ಊರಲ್ಲೆಲ್ಲ ಕೆಸರು ಗದ್ದೆ ಅಂತಾದ ರಸ್ತೆಗಳು ಈ ರೀತಿ ಸಿಕ್ಕಾಪಟ್ಟೆ ಇದೆ. ಬಟ್ ಆಡಳಿತ ಮಂಡಳಿಯವರು ಕೇವಲ ತಮ್ಮ ಸರ್ಕಾರದ ದುಡ್ಡು ಲೂಟಿ ಮಾಡೋದಕ್ಕೋಸ್ಕರ ಸೀಮಿತವಾಗಿದ್ದಾರೆ ಹೊರತು ಈ ರೀತಿ ಅಭಿವೃದ್ಧಿ ಮಾಡೋದಕ್ಕೆ ಯಾವುದೇ ರೀತಿಯಿಂದ ಕ್ರಮ ಕೈಗೊಂಡಿಲ್ಲ ಎದ್ದು ಕಾಣ್ತಿದೆ ರಕ್ಷಾ.
Thank you Mahaling ಅವರೇ ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಅಲ್ಲಿ ಸುರಿದಂತಹ ನಿರಂತರ ಮಳೆಯಿಂದಾಗಿ ಬರೀ ನಮ್ಮ ಈ ಒಂದು ದೇವಸ್ಥಾನದಲ್ಲಿ ಮಾತ್ರ ಅಲ್ಲ, ಗ್ರಾಮದಲ್ಲಿ ಹಲವಾರು ಸಮಸ್ಯೆಗಳು ಇದೇ ರೀತಿ ಇದೆ. ಆದ್ರೆ ಅಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿರುವಂತಹ ಸದಸ್ಯರು ಯಾವುದೇ ಕ್ರಮವನ್ನ ಕೈಗೊಳ್ತಾ ಇಲ್ಲ ಅಂತ ಈಗ ಗ್ರಾಮಸ್ಥರು ಕೂಡ ಆಗ್ರಹಿಸಿದ್ದಾರೆ. ಎಷ್ಟೋ ಸತಿ ಹೋಗಿ ಹೇಳಿದ್ರು ಅಲ್ಲಿ ಗ್ರಾಮ ಪಂಚಾಯಿತಿ ತಲೆ ಕೆಡಿಸ್ಕೊಳ್ತಾ ಇಲ್ಲ ಅಂತ ಹೇಳಿದ್ದಾರೆ. ಈ ಬಗ್ಗೆ ಗ್ರಾಮ ಪಂಚಾಯಿತಿ ಕ್ರಮವನ್ನ ಕೈಗೊಳ್ಳಬೇಕು, ಆ ಒಂದು ಅಲ್ಲಿರುವಂತಹ ದುರಸ್ತಿಯನ್ನ ಸರಿಪಡಿಸಬೇಕು ಅಂತ ಜನಶ್ರೀ ನ್ಯೂಸ್ ವತಿಯಿಂದ ಕಳಕಳಿಯ ವಿನಂತಿಯನ್ನ ನಿಮ್ಮಲ್ಲಿ ಮಾಡ್ಕೊಳ್ತಾ ಇದ್ದೀವಿ.